ಗೆಳೆಯರೇ, ಈ ವಿಡಿಯೋದಲ್ಲಿ ಕನ್ನಡದ ಯಾವ ಯಾವ ನಟರು ಯಾವ ಯಾವ ಜಾತಿಗೆ ಸೇರಿದವರೆಂದು ತಿಳಿದುಕೊಂಡು ಬರೋಣ. ಅದಕ್ಕಿಂತ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಟ ದರ್ಶನ್ ಇವರು ಮೈಸೂರಿನವರು. ಇವರ ಜಾತಿ ಬಲಿಜ. ನಟ ಉಪೇಂದ್ರ ಇವರದ್ದು ಉಡುಪಿ. ಇವರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ನಟ ಚಿಕ್ಕಣ್ಣ ಇವರು ಮಂಡ್ಯ ಜಿಲ್ಲೆಯವರು. ಇವರದ್ದು ಒಕ್ಕಲಿಗ ಸಮುದಾಯ. ನಟ ರಮೇಶ್ ಇವರದ್ದು ತಮಿಳುನಾಡು. ಇವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ನಟ ಶಿವರಾಜ್ ಕುಮಾರ್ ಇವರು ಗಾಜನೂರಿನವರು. ಇವರದ್ದು ಈಡಿಗ ಸಮುದಾಯ. ನಟ ಶಶಿಕುಮಾರ್ ಇವರು ಬೆಂಗಳೂರಿನವರು. ಇವರದ್ದು ನಾಯಕ ಸಮುದಾಯ. ಪ್ರಜ್ವಲ್ ದೇವರಾಜ್ ಇವರು ಬೆಂಗಳೂರಿನವರು. ಇವರದ್ದು ಒಕ್ಕಲಿಗ ಸಮುದಾಯ. ಸೃಜನ್ ಲೋಕೇಶ್ ಇವರದ್ದು ಬೆಂಗಳೂರು. ಇವರು ಬಲಿಜ ಜನಾಂಗಕ್ಕೆ ಸೇರಿದವರು. ನಟ ದೊಡ್ಡಣ್ಣ ಇವರದ್ದು ಹಾಸನ ಜಿಲ್ಲೆ. ಇವರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಅನಂತ್ನಾಗ್ ಇವರದ್ದು ಉತ್ತರ ಕನ್ನಡ. ಇವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ನಟ ಕಾಶಿನಾಥ್ ಇವರದ್ದು ಉಡುಪಿ. ಇವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ನಟ ಪ್ರಭಾಕರ್ ಇವರದ್ದು ಬೆಂಗಳೂರು. ಇವರು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದವರು. ನಟ ಜಗ್ಗೇಶ್ ಇವರದ್ದು ತುಮಕೂರು. ಇವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಟ ಶಂಕರ್ನಾಗ್ ಇವರದ್ದು ಉತ್ತರ ಕನ್ನಡ. ಇವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ನಟ ನಿರ್ಮಾಪಕ ರಕ್ಷಿತ್ ಶೆಟ್ಟಿ ಇವರು ಉಡುಪಿಯವರು. ಇವರದ್ದು ಬಂಟ್ ಸಮುದಾಯ. ಪುನೀತ್ ರಾಜ್ಕುಮಾರ್ ಇವರು ಗಾಜನೂರಿನವರು. ಇವರದ್ದು ಈಡಿಗ ಸಮುದಾಯ. ನಟ ಸುದೀಪ್ ಇವರು ಶಿವಮೊಗ್ಗ ಜಿಲ್ಲೆಯವರು. ಇವರದ್ದು ನಾಯಕ ಸಮುದಾಯ. ನಟ ಗಣೇಶ್ ಇವರದ್ದು ಬೆಂಗಳೂರು. ಇವರು ಗೋರ್ಖಾ ಸಮುದಾಯಕ್ಕೆ ಸೇರಿದವರು. ನಟ ನಿರ್ಮಾಪಕ ರಿಷಬ್ ಶೆಟ್ಟಿ ಇವರು ಉಡುಪಿ ಜಿಲ್ಲೆಯವರು. ಇವರದ್ದು ಬಂಟ್ ಸಮುದಾಯ. ಯಶ್ ಹಾಸನ ಜಿಲ್ಲೆಯವರು. ಇವರದ್ದು ಒಕ್ಕಲಿಗ ಸಮುದಾಯ. ವಿಷ್ಣುವರ್ಧನ್ ಇವರು ಮೈಸೂರು ಜಿಲ್ಲೆಯವರು. ಇವರದ್ದು ಬ್ರಾಹ್ಮಣ ಸಮುದಾಯ. ಅಂಬರೀಷ್ ಇವರು ಮಂಡ್ಯ ಜಿಲ್ಲೆಯವರು. ಇವರದ್ದು ಒಕ್ಕಲಿಗ ಸಮುದಾಯ. ನಟ ವಿಜಯ್ ಇವರು ಬೆಂಗಳೂರಿನವರು. ಇವರದ್ದು ಕುರುಬ ಸಮುದಾಯ.
ವಜ್ರಮುನಿ ಇವರು ಬೆಂಗಳೂರಿನವರು. ಇವರದ್ದು ಒಕ್ಕಲಿಗ ಸಮುದಾಯ. ರಾಜ್ಕುಮಾರ್ ಇವರು ಗಾಜನೂರಿನವರು. ಇವರದ್ದು ಈಡಿಗ ಸಮುದಾಯ. ನಟ ಯೋಗಿ ಇವರು ಬೆಂಗಳೂರಿನವರು. ಇವರದ್ದು ಕುರುಬ ಸಮುದಾಯ. ನಟ ದ್ವಾರಕೀಶ್ ಇವರದ್ದು ಮೈಸೂರು ಜಿಲ್ಲೆ. ಇವರು ಬ್ರಾಹ್ಮಣ ಸಮುದಾಯದವರು. ನಟ ರಾಘವೇಂದ್ರ ರಾಜ್ಕುಮಾರ್ ಇವರು ಗಾಜನೂರಿನವರು. ಇವರದ್ದು ಈಡಿಗ ಸಮುದಾಯ. ತೂಗುದೀಪ್ ಶ್ರೀನಿವಾಸ್ ಇವರು ಮೈಸೂರು ಜಿಲ್ಲೆಯವರು. ಇವರದ್ದು ಬಲಿಜ ಸಮುದಾಯ. ದೇವರಾಜ್ ಇವರದ್ದು ಬೆಂಗಳೂರು. ಇವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಶ್ರೀನಾಥ್ ಇವರು ಮೈಸೂರು ಜಿಲ್ಲೆಯವರು. ಇವರದ್ದು ಬ್ರಾಹ್ಮಣ ಸಮುದಾಯ. ಸಾಧು ಕೋಕಿಲ ಇವರು ಬೆಂಗಳೂರಿನವರು. ಇವರದ್ದು ಕ್ರಿಶ್ಚಿಯನ್ ಸಮುದಾಯ.